ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವರಾಜಕುಮಾರ್ ಅವರು ಚಿತ್ರರಂಗಕ್ಕೆ ಬಂದು ನಲವತ್ತು ವರ್ಷ ಪೂರೈಸಿದ ಈ ಶುಭ ಸಂದರ್ಭದಲ್ಲಿ ಇನ್ನೂ ಒಳ್ಳೊಳ್ಳೆಯ ಪಾತ್ರಗಳನ್ನು ಮಾಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಭಕ್ತ ಅಂಬರೀಷ ಸಿನಿಮಾವನ್ನು ಬೇಗನೆ ನೀವೇ ಅಭಿನಯಿಸಬೇಕು ಶಿವಣ್ಣ. ಮತ್ತಷ್ಟು ಉತ್ತಮ ಪಾತ್ರಗಳಲ್ಲಿ ಅಭಿನಯಿಸಿ ಅಭಿಮಾನಿಗಳನ್ನು ರಂಜಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇನ್ನೇನು ಕೆಲವು ದಿನ ಶಿವಣ್ಣನ ನಲವತ್ತನೇ ವರ್ಷದ ಚಿತ್ರಜೀವನ ದಿನಾಂಕ ಬಂದೇ ಬಿಡುತ್ತೆ, ಹತ್ತೊಂಬತ್ತನೇ ತಾರೀಕು. ಆ ಶಿವಣ್ಣನ ನಲವತ್ತನೇ ವರ್ಷದ ಚಿತ್ರಜೀವನದ ಪ್ರಯುಕ್ತ ಕೆಲವೊಂದು ವಿಶೇಷ ಮಾಹಿತಿಗಳು ಹಾಗೂ ಕೆಲವೊಂದು ಚಿತ್ರದ ಬಗ್ಗೆ ನಾನು ಮಾತಾಡ್ತಾ ಬರ್ತಾ ಇದ್ದೀನಿ. ಇವತ್ತು ನಾನು ತಗೊಂಡಿರೋ ಚಿತ್ರ ಕನ್ನಡ ಚಿತ್ರರಂಗದಲ್ಲೇ ಒಂದು ವಿಭಿನ್ನವಾದಂಥ ಚಿತ್ರ. ಸಾವಿರದ ಒಂಬೈನೂರ ತೊಂಬತ್ತೈದು ನವೆಂಬರ್ ಮೂರನೇ ತಾರೀಕಂದು ಈ ಚಿತ್ರ ಬಿಡುಗಡೆ ಆಯಿತು. ಕುವಂ ವೀರಭದ್ರಪ್ಪ ಅವರ ಬಿಳಿಯ ಹೂಗಳು ಚಿತ್ರದ ಕತೆ ಆದಂಬರಿಸ ಆಧಾರಿತ ಚಿತ್ರ ಇದು. ಎಂ ಚಂದ್ರಶೇಖರ್ ಅವರ ನಿರ್ದೇಶನದಲ್ಲಿ, ಶಿವಮಣಿಯವರ ದಕ್ಷ ನಿರ್ದೇಶನದಲ್ಲಿ ಬಂದಂಥ ಚಿತ್ರ ದೊರೆ. ಇದು ಒಂದು ಜೀತ ಪದ್ಧತಿ ವಿರುದ್ಧ ಹೋರಾಡುವ ಒಬ್ಬ ಯುವಕನ ಪಾತ್ರ. ಈ ತೊಂಬತ್ತ ಐದು ನಿಮಗೆ ಕನ್ನಡ ಚಿತ್ರರಂಗದ ಅಷ್ಟೇ ಅಲ್ಲದೆ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ಅದ್ಭುತವಾದ ವರ್ಷ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಅಲ್ಲಿವರೆಗೂ, ಅಲ್ಲಿ ತೊಂಬತ್ತೈದವರೆಗೂ ಮತ್ತು ತೊಂಬತ್ತೈದು ನಾ ಆದ ನಂತರ ಇಲ್ಲಿವರೆಗೂ ಸಹ ಸರ್ವಶ್ರೇಷ್ಠ ಭಾರತದ ಚಿತ್ರಗಳಲ್ಲಿ ಮತ್ತು ಈಗಲೂ ಅದನ್ನು ಥಿಯೇಟ್ರಲ್ಲಿ ಹಾಕಿದ ಜನ ಕ್ಯೂ ನಿಂತ್ಕೊಂಡು ನೋಡುವಂಥ ಚಿತ್ರಗಳಲ್ಲಿ ಒಂದಾದಂಥದ್ದು ಅದು ಓಂ. ಆ ಚಿತ್ರ ಬಿಡುಗಡೆ ಆದ ವರ್ಷ ನಿಮಗೆ ಓಮು ಒಂದು ನಾಯಕನ ಇಮೇಜ್ ಇರುವಂಥ ಚಿತ್ರ. ಆ ಚಿತ್ರದಲ್ಲಿ ಶಿವಣ್ಣ ನಾಯಕ, ಕತ್ತಿ ಫೈಟು, ಮ್ಯಾ ಲಾಂಗು ಫೈಟು ಇದೆಲ್ಲ ಇದ್ದಿದೆ. ಮತ್ತು ಶಿವಣ್ಣ ಒಂಥರ ಹೀರೋಯಿಸಮ್ನಲ್ಲಿಂಥ ಚಿತ್ರ. ಅದಾದ ಬಂದರ ನಂತರ ನಿಮಗೆ ಮನಮಿಡಿಯಿತು, ಅದು ಸಹ ಹೀರೋ ಇರುವಂಥ ಚಿತ್ರ. ಅದಾದ ನಂತರ ಬಂದಂಥ ಚಿತ್ರ ದೊರೆ. ಸಂಪೂರ್ಣವಾಗಿ ಈ ನಾಯಕನೇ ಈ ಹೀರೋಸಮ್ಮೇ ಇಲ್ಲದಂಥ ಒಂದು ಚಿತ್ರ.
ಜೀತ ಪದ್ಧತಿಯನ್ನು ಒಳಗೊಂಡಂಥ ಚಿತ್ರ, ಅದರ ವಿರುದ್ಧ ಹೋರಾಡುವಂಥ ಚಿತ್ರ. ಒಂದು ತನ್ನ ಇಮೇಜ್ಗೆ ಅಲ್ಲದಂಥ ಪಾತ್ರನ ಶಿವಣ್ಣ ಒಪ್ಕೊಂಡು ಆ ಚಿತ್ರವನ್ನು ಗೆಲ್ಲಿಸಿದ್ರು. ನಮ್ಮ ಹಂಸಲೇಖ ಅವರು ಸಾರು ನಿಜಕ್ಕೂ ಅದ್ಭುತ. ಅವರು ಒಂದೊಂದು ಹಾಡುಗಳು ಸಹ ಸೂಪರ್ ಹಿಟ್ಟಾಗಿ ಕೊಟ್ಟರು. ಎಲ್ಲ ಹಾಡುಗಳು ಅದ್ಭುತವಾಗಿ ಬಂತು. ಅದರಲ್ಲೂ ಅಣ್ಣವರ ಹಾಡಂತೂ ಮಾತ್ರ ಅಬ್ಬಾ, ಆ ಅಣ್ಣವರ ಹಾಡು ರೈತ ರೈತ ಹಾಡು ರೈತರಿಗೆ ಒಂಥರ ರಾಷ್ಟ್ರಗೀತೆ ಆದಂಥರ ಆಗ್ಬಿಡ್ತು. ಅಣ್ಣವರ ಧ್ವನಿಯಲ್ಲಿ ರೈತರ ಬಗ್ಗೆ ಹಾಡು ಕೇಳ್ತಾ ಇದ್ರೆ ಏನೋ ಆನಂದ, ಖುಷಿ, ಸಂತೋಷ. ಬನ್ನಿ, ಈ ನಾವೀಗ ಈ ದೊರೆ ಚಿತ್ರದ ಚಿತ್ರೀಕರಣದಲ್ಲಿ ಪಾಲ್ಗೊಂಡು ಅಲ್ಲಿ ತನ್ನ ಮೊದಲ ಫೋಟೋವನ್ನು ಒಡೆಸ್ಕೊಂಡಂಥ ಒಬ್ಬ ಅಭಿಮಾನಿ ದೊರೆ ಚಿತ್ರದ ಬಗ್ಗೆ ಏನು ಮಾತಾಡ್ತಾರೆ, ಆ ಚಿತ್ರದ ಚಿತ್ರೀಕರಣ ಸಮಯದಲ್ಲಿ ಅವರು ಶಿವಣ್ಣನ ಜೊತೆ ಮಾತಾಡಿದ ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಯಾರವರು? ಅವರೇ ದೊಡ್ಡಬಳ್ಳಾಪುರದ ಹಿರಿಯ ಅಭಿಮಾನಿ ಚೌಡರಾಜ್ ಅವರು. ಅವರು ಇವತ್ತು ನನ್ನ ಚಾನಲ್ನಲ್ಲಿ ಫೋನ್ ಕಾಲ್ ಮುಖಾಂತರ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ. ಅವರು ಏನು ಮಾತಾಡ್ತಾರೆ, ಅವರು ಏನು ಎಲ್ಲ ಅದನ್ನು ಕೇಳ್ಕೊಂಬರೋಣ.
What does perfect even mean? Is there even such a thing? Ooh, can we switch up all the rules and imagine a utopia? Darling, I'm just so fed up with these expectations. They keep weighing me down. My heart is begging me to get the
ನಮಸ್ಕಾರ ಚೌಡರಾಜ್ ಅವರೇ.
ನಮಸ್ಕಾರ ರಾಘು ಅವರೇ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಸರ್, ಚೆನ್ನಾಗಿದ್ದೀವಿ. ನಮ್ಮೂರಾಗ ಜಾತ್ರೆ, ಖುಷಿ.
ಹಾ, ಅಲ್ಲ ಹಬ್ಬ ಎಲ್ಲ ಜೋರ್ ಹಂಗಾರೆ.
ಹ್ಞೂ ಸರ್, ವೆಂಕಟರಮಣ ಸ್ವಾಮಿ ಜಾತ್ರೆ, ಐತಿಹಾಸಿಕ ಜಾತ್ರೆ, ಚೆನ್ನಾಗಿದೆ.
ಹ್ಮ್ ಹ್ಮ್ ಸರ್, ಇನ್ನೇನು ಇನ್ನೇನು ಹತ್ತೊಂಬತ್ತನೇ ತಾರೀಕು ಬಂದೇ ಬಿಡ್ತು.
ಹೇಳಿ ಸರ್. ಹ್ಮ್ ಶಿವಣ್ಣವರು ನಲ್ವತ್ತು ವರ್ಷದ ಸಾಧನೆ.
ನಮ್ ನಮ್ಮ ನಿಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಪ್ರೀತಿ ಹ್ಯಾಟ್ರಿಕ್ ಹೀರೋ ಕರುನಾಡ ಚಕ್ರವರ್ತಿ, ಆ ನಮ್ಮ ದೇವರ ಮಗ ಅಣ್ಣವರು, ಅಣ್ಣವರ ಮಗ ಹ್ಮ್ ಶಿವಣ್ಣ ನಲವತ್ತು ವರ್ಷ ಆಯ್ತು ಜ ಚಿತ್ರ ಜೀವನಕ್ಕೆ ಬಂದು.
ಹಾ ಹಾ ಹೌದು ಹೌದು. ಓಕೆ,
ಈ ಚಿತ್ರ ಜೀವನದ ವಿಶೇಷ ಸಂಚಿಕೆಗಳನ್ನ ನಾನು ನನ್ನ ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇದ್ದೀನಿ.
ಅದೇ ನೋಡ್ತಾ ಇದ್ದೀನಿ, ನಿನ್ನೆ ಮೊನ್ನೆಯಿಂದ ನೋಡಿದೆ ನೋಡಿದೆ ಬಹಳ ಖುಷಿ ಆಯ್ತು.
ಹಾ,
ಒಳ್ಳೊಳ್ಳೆ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದೀರಾ.
ಇವಾಗ ದೊರೆ ಚಿತ್ರದ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೀನಿ.
ಹಾ ಹಾ
ಈಗ ದೊರೆ ಚಿತ್ರ ಅಂದ ತಕ್ಷಣ ನಿಮಗೆ ಏನ್ ಜ್ಞಾಪನ ಬರುತ್ತೆ, ಮತ್ತೆ ನಿಮ್ಮ ಊರಲ್ಲಿ ನೀವು ದೊರೆ ಚಿತ್ರದಲ್ಲಿ ಯಾವ ತರ ಸಂಭ್ರಮ ಪಟ್ಟಿದ್ರಿ, ಮತ್ತೆ ಯಾವ ತರ ಸಂಭ್ರಮ ಆಚರಣೆ ಮಾಡಿದ್ರಿ?
ದೊರೆ ಚಿತ್ರಕ್ಕಿಂತ ನನ್ಗೆ ಖುಷಿ ಏನು ಅಂದ್ರೆ, ನಲ್ವತ್ತು ವರ್ಷನೂ ಶಿವಣ್ಣನ ಚಿತ್ರಗಳೆಲ್ಲ ನಾವು ನೋಡ್ಕೊಂಡ್ ಬಂದಿರೋಂಥದ್ದೇ.
ಹಾ ಹಾ
ಅದರಲ್ಲಿ ದೊರೆ ಚಿತ್ರಕ್ಕೂ ನಮಗೂ ಅವಿನಾಯಭಾವ ಸಂಬಂಧ.
ಹಾ
ಅದು ನ ಇಪ್ಪತ್ನಾಲ್ಕನೇ ಚಿತ್ರ ಓಮು, ಇಪ್ಪತ್ತೈದು ಮನಮಿಡಿಯಿತು, ಇಪ್ಪತ್ತಾರು ದೊರೆ.
ಹಾ. ಹೌದು. ಹೌದು.
ನಾನು ಎಲ್ಲಾ ಚಿತ್ರಗಳಿಗೆ ಜ್ಞಾಪಕ ಹಾಕೊಂಡಿರೋದಕ್ಕೆ ನಾನು ಅದು ಅಂಕೆ ಸಂಖ್ಯೆ ಸಮೇತ ಹೇಳ್ತಾ ಇದ್ದೀನಿ.
ಹಾ.
ಆ ಓಂ ಪಿಕ್ಚರ್ ನಮ್ಮೂರಲ್ಲಿ ಐವತ್ ದಿನ ಓಡಿತ್ತು ಅವಾಗ.
ಹಾ.
ವಜ್ರೇಶ್ವರಿ ಇದು ಓಮು ಇತಿಹಾಸ ದಾಖಲೆ ಎಂಟೈರ್ ಕರ್ನಾಟಕ.
ಹೌದು. ಹಾ.
ಅವಾಗ ಶಿವಣ್ಣ ನಮ್ಮೂರಿಗೆ ಶೂಟಿಂಗ್ ಬಂದಿದ್ರು.
ಹಾ.
ದೊರೆ ಸಾಂಗು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಮುಂದೆ ಒಂದ್ ಸಾಂಗು, ಭಾರತಿ ಮೇಡಮ್ ಅವರು, ಸುಧೀರ್ ಅವರು, ಎಲ್ಲ ಹಿರಿಯ ಕಲಾವಿದರು ಬಂದಿದ್ರು.
ಹಾ. ಹಾ.
ಶಿವಣ್ಣವರು ಆ ಸಾಂಗು, ಅದ್ರಾಗ ಹೇಮ ಹೀರೋಯಿನ್ ಎಲ್ಲ ಬಂದಿದ್ರು.
ಹಾ.
ಆ ಟೈಮಲ್ಲಿ ನಾವು ಹೋದ್ವಿ, ಬಹಳ ಖುಷಿ.
ಹಾ.
ಅಣ್ಣ ಹಿಂಗೆ ನಮ್ಮೂರು ರಾಜ್ಕುಮಾರ್ ಥಿಯೇಟರ್ ಬರ್ರೋಣ ಅಂತ ಕೇಳಿದ್ವಿ.
ಹಾ.
ಏ ನಿಮ್ಮೂರಿಗೆ ಬಂದ್ಬಿಟ್ಟಿದ್ದೀನಲ್ಲ, ಈ ಥಿಯೇಟರ್ ಬರೋದೇನು, ಎಲ್ಲ ಬರೋ ಇದ್ರಲ್ಲಿ ಆಕ್ಟಿಂಗ್ ಮಾಡ್ರೋ ಅಂತ ಶಿವಣ್ಣನ ಹೇಳೋದು.
ಹಾ.
ಆ ಯಾಡಲ್ಲೆಲ್ಲ ನಾವು ಅದ್ರ ಸನ್ನಿವೇಶದಲ್ಲೆಲ್ಲ ಭಾಗವಹಿಸಿದ್ವಿ, ಬಹಳ ಖುಷಿ.
ಓ, ದೊರೆ ಚಿತ್ರದಲ್ಲಿ ನೀವು ಇದ್ದೀರಾ?
ಹೌದು, ಅಂದ್ರೆ ಆ ಯಾಡ ಸನ್ನಿವೇಶದಲ್ಲಿ ಆ ಹಂಗಾಗಿ ಬಹಳ ಖುಷಿ.
ಹಾ ಹಾ ಹಾ.
ಶಿವಮಣಿ ಅವರು ಡೈರೆಕ್ಷನ್ ಅವಾಗ.
ಹಾ.
ಆ, ಅದು ಕುಂ ವೀರಭದ್ರಪ್ಪ ಆ, ಬೇಲಿಯ ಹೂಗಳು ಕಾದಂಬರಿ ಆಧಾರಿತ ಚಿತ್ರ.
ಹೌದು ಸರ್.
ಬಹಳ ಖುಷಿ ನಮ್ಗೆ. ಯಾಕೆಂದ್ರೆ ಅದು ಜೀತದಾಳು ಪದ್ಧತಿಯನ್ನು ದೊರೆ ಅಂದ ತಕ್ಷಣ ನಮ್ಗೆ ಎಲ್ಲಾ ಹಾಡುಗಳು ಸೂಪರ್ ಹಿಟ್ ಆ ಚಿತ್ರ.
ಹಾ. ಹೌದು ಹೌದು.
ಹಾಡುಗಳಂತೂ ಮತ್ತೆ ಮತ್ತೆ ಅವಾಗೆಲ್ಲ ಕ್ಯಾಸೆಟ್ ಮತ್ತೆ ಮತ್ತೆ ಕೇಳಿ ಕೇಳಿ ಹಾಡುಗಳನ್ನ ಕೇಳ್ತಾ ಇದ್ವಿ.
ಹಾ ಹೌದು.
ಆ ಯಾ- ಅಂತ ಚಿತ್ರ ಅದು ಬಹಳ ಖುಷಿ.
ಹಾ. ಹ್ಮ್.
ಅದ್ರಲ್ಲಿ ಇವತ್ತು ಈಗ ಲ್ಯಾಂಡ್ ಲಾರ್ಡ್ ಅಂತ ಏನ್ ಬಂದಿದೆ, ಆ ದುನಿಯಾ ವಿಜಯ್ ಸರ್ದು, ಅದೇ ತರ ಆ, ಸಂಬಂಧಪಟ್ಟಂತ ಚಿತ್ರ ಶಿವಣ್ಣ ಇಮೇಜ್ ಬಿಟ್ಟು ಮಾಡಿದ್ರು ಅದು ಜೀತದಾಳು ಪಾತ್ರ ಬಹಳ ಚೆನ್ನಾಗ್ ಮಾಡಿದ್ರು.
ಹೌದು. ಹೌದು. ಹಾ ಹೌದು. ಹೌದು ಹೌದು.
ತಿರ್ಗಾ ಆಮೇಲೆ ನಾವು ಅನ್ಕೊಂಡ್ವಿ, ಇದೇನಪ್ಪ ಜೀತದಾಳು ಮಾಡ್ಬಿಟ್ಟವ್ರು ಶಿವಣ್ಣ ಹೀರೋ ಇಮೇಜ್ ಬಿಟ್ಟು.
ಹಾ. ಹಾ. ಹಾ.
ಅಲ್ಲಿ ನೋಡಿದ್ರೆ ಓಮ್ ಅಲ್ಲಿ ಹೀರೋ, ಹಲವಾರು ಫಿಲಮ್ಗಳಲ್ಲಿ ಹೀರೋ, ಈ ಹೆಂಗಪ್ಪ ಅನ್ಕೊಂಡ್ವಿ.
ಹಾ ಹೌದು. ಹಾ.
ಅಂದ್ರೆ ಆ ಪಾತ್ರ ಪರಕಾಯ ಪ್ರವೇಶ ಮಾಡ್ತಾರೆ ಅನ್ನೋದಕ್ಕೆ ಶಿವಣ್ಣಂಗ್ ಶಿವಣ್ಣನೇ ಸಾಟಿ.
ಇದು ಸತ್ಯವಾದ ಮಾತು.
ನಾನ್ ಅವ್ರ ಅಭಿಮಾನಿಯಾಗಿ ಹೇಳ್ತಿಲ್ಲ, ಆ ನಲವತ್ತು ವರ್ಷದ ಜರ್ನಿಲಿ ಸಾವಿರಕ್ಕೂ ಹೆಚ್ಚು ಕಲಾವಿದರ ಜೊತೆಲಿ ಅಭಿನಯಿಸಿರೋ ಕಲಾವಿದರು ಅಂದ್ರೆ ನಮ್ ಶಿವಣ್ಣ ಅಂತ ನಾನು ಎದೆ ಮುಟ್ಟಿ ಹೇಳ್ತೀನಿ.
ಹಾ. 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 ಹಾ.
ಅವ್ರ ಅಭಿಮಾನಿಯಾಗಿ ಬಹಳ ಖುಷಿ ಪಡ್ತೀನಿ ನಾನು.
ಹಾ. ಹಾ.
ತಿರ್ಗಾ ನೂರೈವತ್ತಕ್ಕೂ ಹೆಚ್ಚು ಹೀರೋಯಿನ್ಗಳ ಜೊತೆಲಿ ಅಭಿನಯಿಸಿದ್ದಾರೆ.
ಹಾ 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 ಹಾ.
ಆ, ಮತ್ತೆ ನೂರಕ್ಕೂ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ನಿರ್ದೇಶಕರ ಜೊತೆಲಿ ಅಭಿನಯಿಸಿದ್ದಾರೆ.
ಹಾ ಹೌದು.
ಸಾ ಈಗ ಹೇಳದ್ನಲ್ಲ, ಹಿರಿಯ ಕಲಾವಿದರು ನೂರೈವತ್ತು ಜನ ಹಿರಿಯ ನಟರುಗಳ ಜೊತೆಲಿ ಅಭಿನಯಿಸಿದ್ದಾರೆ.
ಹಾ ಹೌದು.
ಅದರಲ್ಲೇ ನೋಡಿ ಬೇಕಾರೆ ನೀವು ಭಾರತಿ ಮೇಡಮ್ ಅವರಾಗಿರ್ಬೋದು, ಶ್ರೀನಿವಾಸ ಮೂರ್ತಿ ಅವರಾಗಿರ್ಬೋದು, ತಿರ್ಗಾ ಆಮೇಲೆ ಸುಧೀರ್ ಅವರಾಗಿರ್ಬೋದು, ಅಲ್ ಆ ಗಿರ್ ಗಿರಿಜಾ ಲೋಕೇಶ್, ಹೌದು, ಹಲವಾರು ಕಲಾವಿದರುಗಳಿದ್ದಾರೆ.
ಹಾ. ಹೌದು. ಹೌದು. ಹೌದು, ಗಿರಿಜಾ ಲೋಕೇಶ್ ಅವರು ಇದ್ದಾರೆ, ದಿನೇಂದ್ರ ಗೋಪಾಲ್ ಅವರು ಇದ್ದಾರೆ. ಹಾ. ಹಾ.
ಈ- ಇನ್ನು ಎಂತ ಚಿತ್ರದಲ್ಲಿ ಶಿವಣ್ಣಂಗ್ ಸಿಕ್ಕಿರೋ ಅಷ್ಟು ಅದೃಷ್ಟ ನಿಜವಾಗ ಬೇರೆ ಕಲಾವಿದರಿಗೆಲ್ಲ ಒಂದ್ ಸ್ವಲ್ಪ ಕಡಿಮೆ ಅನಿಸ್ತದೆ ನನಗೆ ಆ ಕಾಲಘಟ್ಟಕ್ಕೆ.
ಆ- ಆ- ಹೌದು, ಅಸತ್ಯ.
ಹ್ಮ್ ಇದು ದೊರೆ ಅಂತೂ ಎವರಿಗ್ರೀನು.
ಹ್ಮ್.
ಅದ್ರಲ್ಲಿ ಇನ್ನೊಂದು ಖುಷಿ ಏನು ಅಂದ್ರೆ, ನಮ್ಮೂರ್ ರಾಜ್ಕುಮಾರ್ ಚಿತ್ರಮಂದಿರಕ್ಕೆ ತೆರೆ ಕಾಣ್ತದ ಅದು.
ಹೌದು. ಹಾ. ಹಾ.
ನಾವು ಕಾಯ್ತಾ ಇರ್ತೀವಿ, ಅದ್ರಲ್ಲಿ ಬೇರೆ ಒಂದ್ ಹಾಡು ನಮ್ಮೂರ ಶೂಟಿಂಗ್ ಮಾಡಿದ್ದಾರೆ ಅಂತ ಆ ಹಾಡ್ಗೆ ಆ ಫಿಲಮ್ಗೆ ಕಾಯ್ತಾ ಇದ್ವಿ.
ಹಾ. ಹಾ.
ಅವಾಗ ಇವಾಗಳ ತರ ಎಲ್ಲ ಆ, ನಾಲ್ಕು ಪುಟ ಉದಯವಾಣಿ ಕನ್ನಡಪ್ರಭ ಬರೋದು, ಏನು ಹೋಗಿ ಕಾಯ್ದಿರಿಸ್ಕೊಳ್ಳವೆ ಯಾವಾಗ ಬರುತ್ತೆ ಅಂತ.
ಹಾ.
ಒಂದ್ ವಾರ ಆದ್ಮೇಲೆ ಬರೋದು ಫಿಲಮ್ ನಮ್ಮೂರ್ಗೆ.
ಹಾ.
ಅದೇನಂದ್ರೆ ತೆರೆ ಕಂಡಾಗೆ ನಮ್ಮೂರ್ಗೂ ಹಾಕಿದ್ರು.
ಹಾ.
ಅದ್ರಲ್ಲಿ ರಾಜ್ಕುಮಾರ್ ಕಟೌಟು ಮತ್ತು ಅಂಬರೀಶ್ ಅವ್ರ ಕಟೌಟು, ಕಟೌಟ್ ಅಂತಂದ್ರೆ ಪೋಸ್ಟ್ ಕಟೌಟು.
ಹಾ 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 ಹಾ.
ಅದರಲ್ಲಿ ದೊರೆ ರೈತ ರೈತ ಸಾಂಗ್ ಅಪ್ಪಾಜಿ ಅವ್ರು ಆಡಿರೋ ಹಾಡು ಐತೆ, ಒಡ ಹುಟ್ಟಿದವರ ಸಾಂಗ್ ಅಲ್ಲಿ ಆಡಿರೋ ಹಾಡು ಇದರಲ್ಲಿ ಒಂದ್ ತುಣುಕೈತೆ.
ಹೌದು. ಹಾ ಹಾ
ಆ ಹಾಡ್ಗೆ ಮತ್ತೆ ಅಂಬರೀಶ್ ಅಂಕಲ್ಗೂ ಅಪ್ಪಾಜಿ ಅವ್ರಿಗೂ ಶಿವಣ್ಣಂಗೂ ಮೂವರ್ಗೂ ಹುನಾರ ಹಾಕಿದ್ವು ನಾವು.
ಹಾ ಹಾ
ದೊಡ್ಡ ಹುನಾರ, ಅಭಿಮಾನಿಗಳ ಸಂಭ್ರಮ.
ಹಾ
ಅದ್ರ ಜೊತೆಲಿ ವಿಶೇಷತೆ ಏನು ಈ ಫಿಲಮ್ ಅಲ್ಲಿ ನಾವು ದೊಡ್ಡಬಳ್ಳಾಪುರದಲ್ಲಿ ಅಂದ್ರೆ, ಹೇಮಾ ಅಂತ ಒಂದು ಹೀರೋಯಿನ್ ಪಾತ್ರ ಮಾಡಿದ್ ಪಾಪ, ಬಹಳ ಚೆನ್ನಾಗ್ ಮಾಡಿದ್ರಮ್ಮ.
ಹಾ. ಹೌದು ಹೌದು.
ಅವಾಗಿನ ಹೊಸ್ದಾಗಿ ಉದಯೋನ್ಮುಖ ನಟಿ.
ಹೌದು.
ಆ ಹುಡ್ಗೆ ಆ ಮತ್ತು ಭಾರತಿ ಮೇಡಮ್ ಅವ್ರಿಗೆ ಕಟೌಟ್ ಹಾಕಿದ್ರು, ಹೂನಾರ ಹಾಕಿದ್ರು ಅದಕ್ಕೆ.
ಓ ಹೋ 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 ಹೋ.
ನೋಡಿ, ಹೀರೋಯಿನ್ಗೂ ಹೂನಾರ ಹಾಕಿದ್ದು ಒಂದು ನಟಿಗೆ ಖುಷಿ ನಮ್ಗೆ, ಇಬ್ಬರಿಗೂ ಸಂಭ್ರಮ ಪಟ್ವಿ ನಾವು.
ಹಾ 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 ಹೌದು. ಹಾ.
ಹಂಗೆ ಅದು ಅದು ನೆನಪು.
ಅಂದ್ರೆ ಅಂದ್ರೆ ಶಿವಣ್ಣನ ಅಭಿಮಾನಿಗಳು ಎಲ್ಲಾ ನಟರನ್ನು ಪ್ರೀತಿಸ್ತಾರೆ ಅಂತ.
ನಟರು ಹೌದೌದೌದು, ನಮ್ಮೂರಲ್ಲಂತೂ ಎಲ್ಲಾ ನಟರು ಬಿಡಿ.
ಹಾ ಹಾ
ನಮ್ಮೂರು ಹೇಳಿ ಕೇಳಿ ಕನ್ನಡದ ತವರೂರು ಕೆ ಸಿ ಎನ್ ಗೌಡ್ರು, ನಮ್ಮೂರ್ ಚಿತ್ರಗಳು ಹಲವಾರು ತೆಗ್ದಿರೋದ್ರಿಂದ ಅದರಲ್ಲೂ ರಾಜ್ಕುಮಾರ್ ಚಿತ್ರಕ್ಕೆ ಅತಿ ಹೆಚ್ಚು ಶಿವಣ್ಣಂದು ಬಂದಿದ್ದು, ಅಣ್ಣವ್ರದ್ದು ಬಂದಿದ್ದು, ಅಪ್ಪು ಸರ್ದು ಬಂದಿದ್ದು.
ಹಾ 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 ಹಾ.
ಹಂಗಾಗಿ ಸಂಭ್ರಮ ಪಟ್ವಿ ಸರ್ ನಾವದು.
ಆ, ದೊರೆ ಪಿಕ್ಚರ್ಗೆ.
ಹೌದೌದು, ಮೂವತ್ತೊಂದು ವರ್ಷ ಈಗ ನೆನಪು ಮಾಡ್ಕೊಂಡ್ರೆ ಮೂವತ್ತು ವರ್ಷ ಆಗೋಯ್ತಾ ಅನ್ಕೋತೀನಿ.
ಹಾ
ಆ ಚಿತ್ರದಲ್ಲಿ ಒಂದು ಭಾವಚಿತ್ರ ನಮ್ ದೊಡ್ಡಬಳ್ಳಾಪುರದವರೆಲ್ಲ ಅಭಿಮಾನಿಗಳು ಶಿವಣ್ಣನ ಹತ್ತಿರದಿಂದ ಹೋಗಿ ಭೇಟಿ ಮಾಡಿ ಭಾವಚಿತ್ರ ತೆಗ್ಸ್ಕೊಂಡಿದ್ದು ಆ ಚಿತ್ರದಿಂದನೇ ನಾವು.
ಹಾ. ಓ ನೀವು ಅದೇ ಫಸ್ಟ್.
ಜೊತೆಲೆಲ್ಲ ಊಟ ಮಾಡಿ, ಹೌದು, ಶಿವಣ್ಣ ನಮ್ ಜೊತೆಲೆಲ್ಲ ಊಟ ಮಾಡಿ ಅಲ್ಲೇ ಆ ಚೌಟ್ರಿ ಒಳಗೆ ಅಲ್ಲೇ ಕಾಸ್ಟ್ಯೂಮ್ ಎಲ್ಲ.
ಓ. ಹಾ ಹಾ
ಅವಾಗೆಲ್ಲ ಕ್ಯಾರವನ್ ಏನಿರ್ಲಿಲ್ಲ ಸರ್, ದಯಮಾಡಿ.
ಹಾ
ಅವಾಗ ಶಿವಣ್ಣ ಅವ್ರ ಎಲ್ಲಂಗೆ ಹೆಂಗಿದ್ರು ಅಂದ್ರೆ ಸಾಮಾನ್ಯರಲ್ಲಿ ನಾವು ಸಾಮಾನ್ಯರ ತರನೇ ಇದ್ದು.
ಹಾ ಹಾ
ಅದು ನಿಮಿಷಾಂಬ ಫಿಲಮ್ ಅವರು ಇದು ಚಂದ್ರಶೇಖರ್ ಅವರು ನಿರ್ಮಾಣ ಮಾಡಿದ್ದು.
ಹಾ ಹೌದು ಸರ್.
ಅಭಿಮಾನಿಗಳಿಗೆಲ್ಲ ಫೋಟೋ ಕೊಟ್ರು ಸಂಜೆ, ಜೊತೆಲೆ ಊಟ ಮಾಡಿಸಿ ಕಾಫಿ ಟೀ ಎಲ್ಲ ಕೊಡ್ಸ್ಕೊಟ್ರು.
ಹಾ ಹಾ
ಆ ಒಂದು ಹಾಡಲ್ಲೂ ನಮ್ಮ ಸನ್ನಿವೇಶದಲ್ಲಿ ಭಾಗವಹಿಸಿದ್ರು ಎಲ್ಲಾ ದೊಡ್ಡಬಳ್ಳಾಪುರದ ಮತ್ತು ಗೌರಿಬಿದನೂರು ಚಿಕ್ಕಬಳ್ಳಾಪುರದ ಆ ಗಡಿ ಭಾಗ ಎಲ್ಲಾ ಅಭಿಮಾನಿಗಳು ಬಂದು ಆ ಶೂಟಿಂಗ್ ಅಲ್ಲಿ ಭಾಗವಹಿಸಿದ್ವಿ ನಾವು.
ಹಾ
ಅದು ನೆನಪು ನನಗೆ ಹೇಳ್ಕೊಳಕ್ ಹೆಮ್ಮೆ ಅಂತಂದ್ರೆ ಒಂದೊಂದ್ ಪಿಕ್ಚರ್ಗೂ ಒಂದೊಂದು ನೆನಪಿದೆ.
ಹಾ ಹಾ ಹಾ.
ನಿಮ್ಮ ಅವಕಾಶ ಕೊಟ್ರೆ ನಿಮ್ ಚಾನಲ್ಗೆ ಒಂದಿನ ಬಂದು ಬೇಕಾದ್ರೆ ಅದ್ರ ಬಗ್ಗೆ ಮಾತಾಡೋಣ
ಇಲ್ಲ ಇಲ್ಲ, ಖಂಡಿತವಾಗೂ ಸರ್. ನಿಮ್ಮ ಒಂದು ಸಂಪೂರ್ಣ ಇತಿಹಾಸನೇ ನಾನು ತೆರೆದಿಡ್ಬೇಕಂತ ಅನ್ಕೊಂಡಿದೀನಿ. ಆದ್ರೆ ನಮ್ಮಿಬ್ರಿಗೆ ಏನಂದ್ರೆ ಟೈಮ್ ಅಡ್ಜಸ್ಟ್ ಆಗ್ತಾ ಇಲ್ಲ.
ಖಂಡಿತ. ನೋಡೋಣ ಅದ್ ಯಾವಾಗ ಅವಕಾಶ ಆಗುತ್ತಾ.
ಆ, ನಿಮ್ಮ ನಿಮ್ದೊಂದ್ ಟೈಮ್ ಆದ್ರೆ ನಂದೊಂದ್ ಟೈಮ್ ಆಗ್ತಾ ಇದೆ, ಅದರಿಂದ ಸಿಗ್ತಾ ಇಲ್ಲ. ಇಲ್ಲ.
ನನಗೆ ಖುಷಿ ವಿಷಯ ಏನು ಅಂದ್ರೆ, ಈಗ ಹತ್ತೊಂಬತ್ತು ಶಿವಣ್ಣಂಗೆ ನಲ್ವತ್ತು ವರ್ಷದ ಜರ್ನಿಲಿ ಆಡು ಮುಟ್ಟಿದ ಸೊಪ್ಪಿಲ್ಲ, ಅಪ್ಪಾಜಿ ಮಾಡದ ಪಾತ್ರಗಳಿಲ್ಲ ಅಂತ ಏನ್ ಹೇಳ್ತಾ ಇದ್ವಿ, ಅದೇ ತರ ಈಗ ಆಡು ಮುಟ್ಟಿದ ಸೊಪ್ಪಿಲ್ಲ, ಶಿವಣ್ಣ ಮಾಡದ ಪಾತ್ರಗಳಿಲ್ಲ ಅಂತ ಶಿವಣ್ಣನ್ ಸೇರ್ಸ್ಕೊಬೋದು ಈಗ ನಾವು.
ಹಾ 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 ಹೌದು, ಖಂಡಿತವಾಗೂ.
ಎಲ್ಲಾ ಪಾತ್ರಗಳು ನೋಡಿ ನೀವು, ಎಲ್ಲಾ ತರ ಇವತ್ತು ನೋಡಿ ಹದಿನೈದು ಚಿತ್ರಗಳು ಇದಾವೆ, ಹತ್ತರಿಂದ ಹದಿನೈದು ಚಿತ್ರಗಳು ಕಾಲ್ ಶೀಟ್ ಇದಾವೆ.
ಹೌದು.
ನಿರ್ಮಾಪಕರು ತುದಿಗಾಲದಲ್ಲಿದ್ದಾರೆ ಮತ್ತು ಬಹುಭಾಷಾ ನಟ ಈಗ ಎಲ್ಲಾ.
ಹಾ. ಹೌದು.
ನನಗಂತೂ ಈಗ ಎಕ್ಸ್ಪೆಕ್ಟೇಷನ್ ಇರುವಂತ ಚಿತ್ರಗಳು ಶಿವಣ್ಣಂಗೆ ಗುಮ್ಮಡಿ ನರಸಯ್ಯ ಅಂತ ಒಂದು, ಆ ಕೂ ಮತ್ತೆ ಈ ಜೈಲರ್ ಟು ಮತ್ತೆ ಪೆದ್ದಿ ಅಂತ ಈ ತರ ಬ- ಬೇರೆ ಭಾಷೆ ಚಿತ್ರಗಳಲ್ಲೂ ಶಿವಣ್ಣ ಅಭಿನಯಿಸಿ ಕನ್ನಡಿಗರ ಮನಸ್ಸೋರಗೊಳ್ತಾ ಇದ್ದಾರೆ.
ಹಾ ಹಾ. ಹೌದು. ಹೌದು. ಹಾ. ಹಾ.
ಅದರಲ್ಲೂ ನಾವು ಕನ್ನಡದಲ್ಲೇ ನೋಡ್ತಾ ಇದ್ದೀವಿ, ಬಹಳ ಖುಷಿ ಆಗ್ತದೆ ನಮ್ಗೆ.
ಹೌದು, ಖಂಡಿತ. ಹೌದು ಸರ್. ಹ್ಮ್ ಧನ್ಯವಾದಗಳು ಸರ್, ಇಷ್ಟೊತ್ತವರೆಗೂ ನಿಮ್ಮ ಅಮೂಲ್ಯವಾದ ಮಾಹಿತಿಗಳನ್ನ ಹಂಚ್ಕೊಂಡಿದ್ದೀರಾ. ಆ- ಆದಷ್ಟು ಬೇಗ ನಿಮ್ಮನ್ನ ಒಂದು ಸಂದರ್ಶನ ನಾನು ಮಾಡೋ ಭಾಗ್ಯ ನಂಗೆ ಸಿಗ್ಲಿ ಅಂತ ಅನ್ಕೊಂತೀನಿ.
ಖಂಡಿತ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್, ಓಕೆ, ಧನ್ಯವಾದ.
ಚೌಡರಾಜ್ ಅವರ ಅಭಿಮಾನದ ಮಾತುಗಳು. ಶಿವಣ್ಣನ ನಲವತ್ತನೇ ವರ್ಷದ ಚಿತ್ರಜೀವನದ ಪ್ರಯಾಣಕ್ಕೆ ಅವರ ಅಭಿಮಾನದ ನುಡಿಗಳಿಗೆ ನನ್ನ ನಮಸ್ಕಾರಗಳು ಚೌಡರಾಜ್ ಅವರೇ. ಇನ್ನು ಈ ಚಿತ್ರದಲ್ಲಿ ಹೇಮಾ ಅವರು ಹೀರೋಯಿನ್ ಆಗಿ, ಭಾರತಿಯವರು ಶಿವಣ್ಣನ ತಾಯಿಯಾಗಿ, ಧೀರೇಂದ್ರ ಗೋಪಾಲ್ ಅವರು, ಹಾಗೆ ಶ್ರೀನಿವಾಸ ಮೂರ್ತಿಯವರು, ಸುಧೀರ್ ಅವರು, ಇನ್ನೂ ಅನೇಕ ಹಿರಿಯ ಕಲಾವಿದರು, ಗಿರಿಜಾ ಲೋಕೇಶ್ ಅವರು, ಹೀಗೆ ಅನೇಕ ಹಿರಿಯ ಕಲಾವಿದರು ಈ ಚಿತ್ರದಲ್ಲಿ ಅಭಿನಯಿಸಿದರು. ಹಂಸಲೇಖ ಅವರ ಸುಮಧುರವಾದ ಸಂಗೀತ ಈ ಚಿತ್ರಕ್ಕಿತ್ತು. ಎಂ ಚಂದ್ರಶೇಖರ್ ಅವರು ಈ ಚಿತ್ರದ ನಿರ್ಮಾಪಕರಾಗಿದ್ದರೆ, ಶಿವಮಣಿಯವರು ಅತ್ಯುತ್ತಮವಾಗಿ ಚಿತ್ರಕಥೆ ಬರೆದು ಈ ಚಿತ್ರನ ತೆರೆಗೆ ತಂದರು. ಈ ಚಿತ್ರ ಬೆಂಗಳೂರಿನ ಕಪಾಲಿ ಚಿತ್ರಮಂದಿರದಲ್ಲಿ ಮತ್ತು ನವರಂಗ್, ಸಂಪಿಗೆ ಹೀಗೆ ಹಲವಾರು ಚಿತ್ರಮಂದಿರಗಳಲ್ಲಿ ಬಿಡಿದು ಬಿಡುಗಡೆಗೊಂಡು ಚಿತ್ರ ನೂರು ದಿನಗಳ ಕಾಲ ನೂರು ದಿನಗಳ ಕಾಲ ಯಶಸ್ವಿ ಪ್ರದರ್ಶನ ಕಂಡಿತ್ತು. ದೊಡ್ಡಬಳ್ಳಾಪುರದಲ್ಲಿ ಈಗ ತಾನೇ ಚೌಡರಾಜು ಹೇಳ್ದಂಗೆ ಅಲ್ಲಿ ನಡೆದಂಥ ಅಭಿಮಾನದ ಸಂಭ್ರಮವನ್ನು ಅವ್ರ ಬಾಯಿಂದ ಕೇಳಿದ್ರೆ, ಇನ್ನು ಬೆಂಗಳೂರಿನಲ್ಲಿ ಹೇಗಿತ್ತು ಅವರ ಅಭಿಮಾನದ ಸಂಭ್ರಮ ಮತ್ತು ಕಟೌಟ್ಗೆ ಹಾರ ಹಾಕಿದ ಹೇಗಿತ್ತು, ಇದನ್ನೆಲ್ಲ ನೀವು ನಾಳಿನ ಸಂಚಿಕೆಯಲ್ಲಿ ನೋಡ್ಬೋದು. ನಾಳೆ ನಮ್ಮ ಜೊತೆ ಇದೇ ಥರ ಫೋನ್ ಕಾಲಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ಕುಮಾರ್ ಸೇನಾ ಸಮಿತಿ ಅಧ್ಯಕ್ಷರಾದ ನಾರಾಯಣ್ ಅವರು ಇರ್ತಾರೆ. ಅವ್ರನ್ನ ಕೇಳೋಣ, ಅವರು ಯಾವ ಥರ ಈ ದೊರೆ ಚಿತ್ರಕ್ಕೆ ಸಂಭ್ರಮ ಮಾಡಿದರು ಮತ್ತು ಕಟೌಟ್ ಯಾವ ಥರ ಹಾರ ಹಾಕಿದ್ರು, ಫಸ್ಟ್ ಡೇ ಅವ್ರ ಫಿಲಮ್ ಎಲ್ಲಿ ನೋಡಿದ್ರು, ಯಾವ ಥರ ನೋಡಿದ್ರು, ಇದನ್ನೆಲ್ಲ ಅವ್ರ ಬಾಯಿಂದ ನಾಳೆ ಬೆಂಗಳೂರಲ್ಲಿ ನಡೆದಂಥ ಅಭಿಮಾನದ ಸಂಭ್ರಮನ ನಾವು ನಾವು ನಾಳೆ ಅವ್ರ ಬಾಯಿಂದ ಕೇಳೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾರೆ. ನನ್ನ ಚಾನಲ್ನಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಹೇಳಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.
What does perfect even mean? Is there even such a thing? Ooh, can we switch up all the rules and imagine a utopia? Darling, I'm just so fed up with these expectations. They keep weighing me down. My heart is begging me to get the